ಇದು ಇವತ್ತು ನೀವು ಹೇಳಿದಕ್ಕಿಂತ ಮುಚ್ಚಿಟ್ಟಿದ್ದೇ ಜಾಸ್ತಿ. ತಾವು ಹೇಳ್ತೀರಾ 15 ದಿವಸ ನೀವು ಸುಮ್ಮನೆ ಇದ್ರಿ, 15 ದಿವಸ ಆದ್ಮೇಲೆ ಏನಾಯ್ತು ನಿಮ್ಗೆ ಇದ್ದಕ್ಕಿದ್ದಂಗೆ ಅಂತ ಒಂದು ಮಾತು ಹೇಳಿದ್ರಿ. 15 ದಿವಸ ಸುಮ್ಮನೆ ಇರಲಿಲ್ಲ. ಮೊದಲನೇ ದಿವಸದಿಂದನೇ ಯಾವ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ಬೇಕೋ ಪಡಿಸ್ತಾ ಬಂದಿದ್ದೀವಿ. ನೀವು ಹೇಳಿದ್ರಿ 19ನೇ ತಾರೀಕು SIT ಮಾಡಿದ್ವು ಅಂತ, 19th of July. Immediate ಆಗಿ ಅದನ್ನ ಸ್ವಾಗತ ಮಾಡಿದವ್ರು ನಾವು. ಇದು ಆಗ್ಬೇಕು, ಸತ್ಯ ಬರಬೇಕು ಅಂತ ನಾವು ಹೇಳಿದ್ದು ನಾವು. ಇವತ್ತು ನಾವು SITಗೆ ವಿರೋಧಿಸ್ತಾ ಇಲ್ಲ. ಆದರೆ ಇದೇ ಗೃಹ ಸಚಿವರು,
ಬೆಲ್ಲ ನಾರಾಯಣ ಸ್ವಾಮಿ,
ಇದೇ ಮುಖ್ಯಮಂತ್ರಿಗಳು
ನಾರಾಯಣ ಸ್ವಾಮಿ ಅವರು.
ಹಿಂದಿನ ದಿವಸ ಹೇಳಿದ್ರೆ ದಕ್ಷಿಣ ಕನ್ನಡದ ಪೊಲೀಸವರು ಅವ್ರಿಗೆ ಕ್ಷಮತೆ ಇದೆ, ಅವ್ರಿಗೆ ಕೆಪಾಸಿಟಿ ಇದೆ, ಅವ್ರು ಸರಿಯಾಗಿ ಇನ್ವೆಸ್ಟಿಗೇಟ್ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ಇದೆ, SIT ಮಾಡೋ ಅಗತ್ಯ ಇಲ್ಲ ಅಂತ ಒಂದು ಮಾತನ್ನ ಹೇಳಿದ್ರಿ. ಮುಂದುವರೆದು ಮುಖ್ಯಮಂತ್ರಿಗಳು ಹೇಳಿದ್ರು, ಮುಖ್ಯಮಂತ್ರಿಗಳು ಅಥವಾ ನೀವು, ಪೊಲೀಸ್ ಅವರಿಂದ ಮನವಿ ಬಂದ್ರೆ ನಾವು SIT ರಚಿಸ್ತೀವಿ ಅಂತ ಹೇಳಿದ್ವಿ. ಆಮೇಲೆ ನಮ್ಮ ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವರು ಮೀಡಿಯಾದಲ್ಲಿ ಹೇಳಿದ್ವು, ನಮ್ಗೆ ನಿಜವಾಗ್ಲೂ ದಕ್ಷಿಣ ಕನ್ನಡ ಪೊಲೀಸ್ ಅವರಿಗೆ ವಿಶ್ವಾಸ ಇದೆ, ಬಹಳ ದಕ್ಷರಿದ್ದಾರೆ, ಆದರೆ ಕೆಲವು ಎಡಪಂಥೀಯ ಸಂಸ್ಥೆಗಳು ಪ್ರತಿನಿಧಿಗಳು ಬಂದು ಒತ್ತಡ ಹೇಳಿದಕ್ಕೋಸ್ಕರ SIT ಮಾಡಿದೀವಿ ಅಂತ ಹೇಳಿರೋದು. It's on record, ಬಿಟ್ಬಿಡಿ. ಇವಾಗ SIT ಮಾಡಿದೀರಾ, let it continue. ಆದ್ರೆ ಎಲ್ಲೋ ಇಂಗ್ಲಿಷ್ ಹೇಳೋದಕ್ಕೆ blind is leading the blind ಆಗಬಾರ್ದು. Blind is leading the blind. ಅವನು ಬರ್ತಾನೆ, ಕರ್ಕೊಂಡು ಹೋಗ್ತಾರೆ, ಪಾಪ ಇವರು ಎಲ್ಲೋ ಆ ಮುಸುಕುದಾರಿ ಕಿಂದ್ರು ಜೋಗಿ ಆಗಿ SIT ಅವರು ಇಲಿಗಳಾಗಬಾರ್ದು. ಅವನು ಹೋಗಿ ನೇತ್ರಾವತಿಯಲ್ಲಿ ಮುಳುಗಿ SIT ಅವರು ಮುಳುಗಬಾರ್ದು. ಇದ್ರ ಬಗ್ಗೆ ತಾವು ಹೇಳ್ತಾ ಇದ್ದೀರಾ, ಬಹಳ ಒಳ್ಳೆ ಆಫೀಸರ್ಸು, we also respect, ಅವ್ರದ್ದು ಘನತೆ ಇದೆ, ಗೌರವ ಇದೆ, ಅವ್ರದ್ದು ಇತಿಹಾಸ ಇದೆ. ನೀವು ಹೇಳಿದ್ರಿ ಊಹಾಪೋಹ ತುಂಬಾ ಆಗ್ತಾ ಇದೆ ಅಂತ. ಈ ಊಹಾಪೋಹಕ್ಕೆ ಕಡೆ ಯಾರು ಹಾಡ್ಬೇಕು, ಯಾವ ರೀತಿ ಶ್ರೇಯ ಆಡ್ಬೇಕು, who should? ಇವತ್ತು ಮೀಡಿಯಾ ಟ್ರಯಲ್ ಅಂತ ನಾವು ಕೇಳಿದ್ವಿ, ಇವತ್ತು ಸೋಷಿಯಲ್ ಮೀಡಿಯಾ ಟ್ರಯಲ್ ನಡೀತಾ ಇದೆ. ಆ ಮೀಡಿಯಾದಲ್ಲಿ ಅವರ್ಲಿ ಬುಲೆಟಿನ್ ಬಂದ್ರೆ ಇಲ್ಲಿ ಮಿನಿಟ್ಲಿ ಮೀಟಿಂಗ್ ಬುಲೆಟಿನ್ ಬರ್ತಾ ಇದೆ, ಬರ್ತಾ ಇದೆ. ಸರ್, ಎಷ್ಟು ಅವಾಚ್ಯ ಪದಗಳು, ಎಷ್ಟು ಅವಹೇಳನಕಾರಿ ಮಾತುಗಳು. It hurts us. ಯಾರಿಗೆ ನಮಗೆ ಫೇತ್ ಇದೆ, ನಮ್ಗೆ ಹರ್ಟ್ ಆಗುತ್ತೆ ನಮಗೆ.
ಸೊ ಈ ದೃಷ್ಟಿಯಿಂದ ತಾವು ಹೇಳಿದ್ದೀರಾ ಸ್ಪೆಕ್ಯುಲೇಷನ್ಗೆ ಇತಿಶ್ರೀ ಆಗ್ಬೇಕಂತ. I think government should take the first step. ಎಲ್ಲ ಮೀಡಿಯಾದವ್ರಿಗೂ ಹೇಳಿ, SIT report ಬರೋವರೆಗೂ ಇದ್ರ ಬಗ್ಗೆ ಯಾರು ಕೂಡ ವರದಿ ಮಾಡಕ್ ಹೋಗ್ಬೇಡಿ, ಸ್ಪೆಕ್ಯುಲೇಟಿವ್ ರಿಪೋರ್ಟ್ ಮಾಡಕ್ ಹೋಗ್ಬೇಡಿ. Can you say that? ಇದನ್ನ ಕಂಟ್ರೋಲ್ ಅಲ್ಲ, ಒಂದು ಹೇಳಬೇಕು, ಮೀಡಿಯಾನೇ ಟ್ರಯಲ್ ಮಾಡೋಗಿದ್ರೆ ಇನ್ನು ಮ್ಯಾಜಿಸ್ಟ್ರೇಟು SIT ಎಲ್ಲ ಯಾಕೆ ಬೇಕು? ಯಾಕೆ ಬೇಕು ಹೇಳಿ? ತಾಳಪ್ಪ ಒಂದು ನಿಮಿಷ, ನಿಮ್ದೆಲ್ಲ ಕೇಳಿಸ್ಕೊಂಡಿದ್ದೀನಿ. ರಂಗನಾಥ್ ಸ್ವಾಮಿ ಬೆಚ್ಚಂಗ್ ನಡ್ಕೋ. ಆಮೇಲೆ ನಾವು ಯಾರು ಕೂಡ ಈ ಪ್ರಕರಣದಲ್ಲಿ ಧರ್ಮದ ಹೆಸರನ್ನ ಬೆರೆಸ್ತಾ ಇಲ್ಲ, ನಾವ್ಯಾರು ಕೂಡ ರಾಜಕೀಯನ ಬೆರೆಸ್ತಾ ಇಲ್ಲ. ನಮ್ದು ನಿಮ್ದು ಕಾಮನ್ ಇಂಟ್ರೆಸ್ಟ್ ಏನು ಅಂತಂದ್ರೆ ಸತ್ಯ ಆಚೆ ಬರಬೇಕು. ಯಾವುದೋ ಒಂದು ನೆಕ್ಸಸ್ ಇದೆ ಇಲ್ಲಿ, ಸಮ್ ನೆಕ್ಸಸ್, ಅದು ಸರ್ಕಾರಕ್ಕೆ ಒಂದಲ್ಲ ಒಂದು ಸಮಯದಲ್ಲಿ ಮಾರ್ಗದರ್ಶನ ಮಾಡಿದವರಿಂದ ಹಿಡಿದು ಇವಲ್ಲೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರೋರಿಂದ ಹಿಡಿದು ಕೇರಳ ರಾಜ್ಯದ ರಾಜಕಾರಣಿಗಳಿಂದ ಹಿಡಿದು ಇದೊಂದು ನೆಕ್ಸಸ್, ಇದು ಅನ್ಹೋಲಿ ನೆಕ್ಸಸ್. That is ಇವತ್ತು ಸೆಟ್ಟಿಂಗ್ the agenda. ನೀವು ಹೇಳಿದ್ರೆ ಅವನು ಮ್ಯಾಪಿಂಗ್ ಮಾಡಿದ್ದಾನೆ, ಅವ್ರು ಹೇಳಿದ ಪ್ಲೇಸ್ನ ಮ್ಯಾಪಿಂಗ್ ಮಾಡಿದೀವಿ ಅಂತ. ನೀವು ಅದನ್ನ ಬಿಟ್ಟು ಮ್ಯಾಪಿಂಗ್ ಮೀರಿ ನೀವು ಉತ್ಖನನ ಮಾಡಕ್ ಹೋದ್ರೆ ಜನ ಏನ್ ಅನ್ಕೊಂತಾರೆ? ಬಾಹುಬಲಿ ಬೆಟ್ಟದ ಕಡ್ಗಾಡ ಮುಂಚೆ ಹೇಳಿದ್ ಅವನು 13ರಲ್ಲಿ ಬಾಹುಬಲಿ ಬೆಟ್ಟ ಇತ್ತ ಅಲ್ಲಿ, ಅವನು ಮುಂದೆ ಇನ್ನೂ ಒಂದು ಹೇಳ್ತಾನೆ, ಇನ್ನು ಮುಂದೆ ಹೋಗಿ ದೇವಸ್ಥಾನ ಕೆಳಗಡೆ ಇದೆ ಅಂತಾನೆ. ಸೊ ಅದಕ್ಕೋಸ್ಕರ ಮಾನ್ಯ ಅಧ್ಯಕ್ಷರೇ, ದಯವಿಟ್ಟು ಸದನ ರಾಜ್ಯದ ಸಾಮಾನ್ಯ ಜನತೆಯ ಭಾವನೆನ ಅರ್ಥ ಮಾಡ್ಕೊಳ್ಳಿ. Let us not allow this speculation to continue. ಇವರಾಗ್ಲೇ ಅಪರಾಧಿ ಅಂತ ಘೋಷಿಸ್ಬಿಟ್ಟಿದ್ದಾರೆ. ಫಸ್ಟು ತೀರ್ಪು ಕೊಟ್ಬಿಡೋದು, ಆಮೇಲೆ ಎವಿಡೆನ್ಸ್ ಹುಡ್ಕೋದು. ಕೋರ್ಟಲ್ಲಿ ಫಸ್ಟ್ ಎವಿಡೆನ್ಸು, ಆಮೇಲೆ ಜಡ್ಜ್ಮೆಂಟು. ಇಲ್ಲಿ ನಡೀತಾ ಇರೋದು ಫಸ್ಟ್ ಜಡ್ಜ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಇವರೇ ಅಪರಾಧಿ, ಈ ಕುಟುಂಬನೇ ಅಪರಾಧಿ ಅಂತ. ಇದು ಸಮಾಜದ ಸ್ವಾಸ್ಥ್ಯ ದೃಷ್ಟಿಯಿಂದ ಇದು ಒಳ್ಳೇದಲ್ಲ, ಒಳ್ಳೇದಲ್ಲ. ಮತ್ತೆ ಏ ತಾಳಪ್ಪ ಒಂದು ನಿಮಿಷ,
ಅಲ್ಲ, ಯಾರು ಕೊಟ್ಟಿದ್ದಾರೆ, ಏನ್ ಹೇಳ ಅಲ್ಲ,
ರೀ ಸುರೇಶ್ ಕುಮಾರ್ ಅವರೇ, ಅವ್ರನ್ನ
ಯಾರು ಕೊಟ್ಟರು ಹೇಳಿ?
ಆಮೇಲೆ
ಆ ಕುಟುಂಬನ ಯಾರು
ತನಿಖೆ ಆಗ್ತದೆ ಅಂತ
ಇವತ್ತು
ಹೇಳಿರೋರು?
ಹೇಳಿದಾರಲ್ಲ.
ನೀವ್ ಹೇಳಿದ್ದನ್ನೇ ಕೇಳ್ಬೇಕಾ?
ಅಲ್ಲ, ಸುರೇಶ್ ಕುಮಾರ್ ಅವರು ಹಿರಿಯ
ಆ ಕುಟುಂಬ ಅಪರಾಧಿಗಳು ಅಂತ ಯಾರು ಹೇಳಿದ್ರು?
ನೀವೇನ್ ಹೇಳಿದ್ರು ಕೇಳ್ತಾ ಇರ್ಬೇಕಾ?
ಸದಸ್ಯರಿದ್ದೀರಿ.
ಯಾರು ಹೇಳಿದೆ?
ಸುರೇಶ್ ಕುಮಾರ್ ಅವರೇ,
What is it?
ಯಾಕೆ ಹಿಂಗೆ ಎಲ್ಲ
ನೀವೊಬ್ರು ಹಿರಿಯ
ಏನ್ ಹೇಳಿದೆ ನಾನು?
ಮಾತಾಡ್ತೀರಿ?
ಸದಸ್ಯರಿದ್ದೀರಿ, ಯಾರು ಕೊಟ್ಟಿದ್ದಾರೆ?
ಯಾರಿಗೆ ಕೊಟ್ಟಿದ್ದಾರೆ?
ಅದೇ ತನಿಖೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಕೊಟ್ಟಿದ್ದಾರೆ ಅಂತ ಇರಲ್ಲ ನೀವು.
ನೀವು ಅಧ್ಯಕ್ಷರೇ, ಹಿರಿಯ
ಗೃಹ ಸಚಿವರೇ,
ಯಾವಾಗ ಕೊಟ್ಟಿದ್ದಾರೆ?
ಯಾವಾಗ ಕೊಟ್ಟಿದ್ದಾರೆ?
ಇಡೀ
ಯಾರು
ಯಾವಾಗ ಕೊಟ್ಟಿದ್ದಾರೆ ಹೇಳ್ಬೇಕು ನೀವು.
ರಾಜ್ಯದಲ್ಲಿ
ಹೇಳ್ಬೇಕಿದ ಅಧ್ಯಕ್ಷರೇ?
ಸುಮ್ಮನೆ ನೀವು ಚರ್ಚೆ ಮಾಡೋದಲ್ಲ.
ಹಿಂಗೆ ಇದು ಬಹಳ ಸೂಕ್ಷ್ಮವಾದ ವಿಚಾರ, ಸೂಕ್ಷ್ಮವಾದ ವಿಚಾರ ಇದು.
ಬೀದಿಗೆ ಬಂದಿದ್ದಾರೆ. ಪತ್ರಿಕಾ ಕಡಿಮೆ ಬೇಡ.
ಅಲ್ಲ, ತನಿಖೆ ಆಗ್ಬರ್ಬೇಕಂತ ಹೇಳಿದಾರಲ್ಲ, ಯಾವಾಗ ನಾವು ಕೊಟ್ಟಿದ್ದೀವಿ?
ಈ ಸೂಕ್ಷ್ಮವಾದ ವಿಚಾರ ಹಿಂಗೆ ಬಿಡಬಾರ್ದು. ಜನ ಏನ್ ತಿಳ್ಕೊತಾರೆ? ಈ
ಇವಾಗ
ಸರ್, ಈಗ
ನಾಡಿನ ಜನ.
ಧರ್ಮಸ್ಥಳ ಅಪರಾಧ ಏ ಇರಪ್ಪ,
ಹೇಳ್ರಿ.
ಇವ್ರು ಏನ್ ಹೇಳಿದ್ದಾರೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿಲ್ಲ.
ಏ ಸ್ವಲ್ಪ ಇರ್ರಿ.
ನಾವು ಆಗ್ಲಿ ನಮ್ಮ ಸರ್ಕಾರ ಆಗ್ಲಿ ಧರ್ಮಸ್ಥಳದವರು ಆರೋಪಿ ಅಂತ ಹೇಳಿದೀವಾ?
ಏ ಇರಪ್ಪ.
ಹೇಳಿದೀವಾ?
ಬಾಲು.
ಹಿರಿಯ ಶಾಸಕರಿಂದ ಈ ರೀತಿ ಹೇಳ್ಬಾರ್ದು.
ಬಾ ಒಂದು ಅಲ್ಲ, ಅವರಿಗೆ ಹೇಳ್ಬಿಡ್ತೀನಿ.
ಆಯ್ತು, ನೀವು ಚಾನ್ಸ್ ಕೊಡ್ತಾರೆ ಮಾತಾಡ್ಲಿಕ್ಕೆ.
ಮಾನ್ಯ ಅಧ್ಯಕ್ಷರೇ,
ಒಂದು ಕ್ಲಾರಿಫಿಕೇಶನ್ ಅಲ್ಲ, ಈಗ ಒಂದ್ ಸೆಕೆಂಡ್ ಎಲ್ಲಿ ಅಲ್ಲ, ಮಂತ್ರಿ ಅವರೇ ಒಂದ್ ಸೆಕೆಂಡ್ ಇಲ್ಲಿ ನೋಡಿ.
ನಾನು ಸುರೇಶ್ ಕುಮಾರ್ ಅವರು
ಕ್ಲಾರಿಫಿಕೇಶನ್ಗೆ ಒಟ್ಟಿಗೆ ಆನ್ಸರ್ ಮಾಡಿ ಸರ್.
ಸುನೀಲ್ ಒಂದ್ ಸೆಕೆಂಡ್, ಇಲ್ಲಿ ಗಂಭೀರ ಚರ್ಚೆ ನಡೀತಾ ಇದೆ.
ಹೇಳ್ಬಿಡ್ತೀನಿ ಸುರೇಶ್ ಹೇಳಿ.
ಚರ್ಚೆ ಸಂದರ್ಭ ಸದಸ್ಯರು ಮಾತಾಡುವಾಗ ಒಂದು ನೀವೆಲ್ಲರೂ ಕೂಡ ಕಿವಿಗೆ ಇಯರ್ಫೋನ್ ಒಂದು ಹಾಕೊಳ್ಳಿ ಫಸ್ಟಿಗೆ, ಇಲ್ಲದೆ ಮಾತಾಡುವಾಗ ಕರೆಕ್ಟ್ ಒಂದೊಂದು ಕೇಳೋದಿಲ್ಲ. ಅದರ ಮೇಲೆ ಈಗ ತಾವು ಏನು ನಮ್ ಕೂಡ ಅದೇ ರೀತಿ ಹೇಳಲಿಕ್ಕಿದ್ದು, ಆಲ್ರೆಡಿ ಅಪರಾಧಿ ಅಂತ ಹೇಳಿ ನೀವು ಬಿಂಬಿಸಿದ್ರಿ, ಯಾರು ಬಿಂಬಿಸಿದ್ರೆ ನೀವು ಹೇಳಿಲ್ಲ, ಅದನ್ನು ಹೇಳ್ಬೇಕಲ್ಲ, ನೀವು ಅದನ್ನು ಹೇಳಿಲ್ಲ, ಅಲ್ಲ ಇಲ್ಲ ಅದು ಹೇಳಿಲ್ಲ, ಅದು ತಪ್ಪಾಗಿ ಆಗಿದೆ.
ಸರ್, ಆಮೇಲೆ ಉತ್ತರ ಕೊಡಿ ಸರ್.
ಓಕೆ, ಅದು ಏನಾಗಿದೆ ತಪ್ಪಾಗಿ ಅವ್ರಿಗೆ ಏನು ಸರ್ಕಾರದ ಅರ್ಥ ಆಗ್ತದೆ.
ಸರ್, ನೀವಲ್ಲ, ನೀವು ಬಿಂಬಿಸಿಲ್ಲ.
ಆಯ್ತು ಆಯ್ತು ಸರ್, ಮಂತ್ರಿ ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷರೇ, ಸುರೇಶ್ ಕುಮಾರ್ ಅವರು ನನಗೆ ಭಾಳ ಅಪಾರವಾದ ಗೌರವ ಇದೆ ನಿಮ್ಮ ಮೇಲೆ. ಕಾನೂನು ಸಚಿವರಾಗಿದ್ದವ್ರು ನೀವು. ನಮ್ಮ ಕಾನೂನು ಸಚಿವರು ಇದ್ದಾರೆ ಇಲ್ಲಿ. ಅಲ್ಲ ಹೇಳ್ತೀನಿ, ಮುಂದಕ್ಕೆ ಹೇಳೋ ತನಕ ನೀವು ತಡ್ಕೊಳ್ಳೋದಿಲ್ಲ ಅಂದ್ರೆ ಏನು ಮಾಡೋದು?
ಆಯ್ತು, ಸ್ವಲ್ಪ ಕೇಳಿ.
ಕಾನೂನು ಈ ದೇಶದಲ್ಲಿ ಇರಬೇಕಾ ಬೇಡವಾ? ಅದಕ್ಕಾಗೇ ಹೇಳ್ತಾ ಇದ್ದೀನಿ, ಕಾನೂನಿನ ಚೌಕಟ್ಟಿನಲ್ಲಿ ತನಿಖೆಯನ್ನ ಮಾಡ್ತಾ ಇದ್ದೇವೆ. ನಿಮಗದು ಸಹಿಸೋಕ್ಕಾಗೋದಿಲ್ವಾ? ಅಥವಾ ಕಾನೂನು ಹೊರತುಪಡಿಸಿ ನಾವೇನಾದರೂ ತನಿಖೆ ಮಾಡ್ತಾ ಇದ್ದೀವಿ ಅಂತ ನಿಮ್ಗನ್ಸಿದ್ರೆ ಹೇಳಿ, ನಾನು ಉತ್ತರ ಕೊಡ್ತೀನಿ.
ಅಲ್ಲಿ ಎಲ್ಲಿ ಆ ಅಂಶ ಬಂತು ನನ್ನ ಬಾಯಿಂದ?
ಆಯ್ತು, ಅದಕ್ಕೆ ಯಾಕೆ ಚರ್ಚೆ
ಅಲ್ಲ, ನೀವು
ಎಲ್ಲಿ ನನ್ನ ಬಾಯಿಂದ ಅಂಶ ಎಲ್ಲಿ ಬಂತೇಳಿ?
ಮಾಡ್ತೀರಿ ಸುನೀಲ್?
SIT ಮಾಡೋದು
ನಾನ್ ಹೇಳಿದ ಇಷ್ಟನೇ, ನಾವು SIT ನ ಸ್ವಾಗತಿಸಿದೀವಿ, ಸತ್ಯ ಬರಬೇಕು, ಒಳ್ಳೆ ಅಧಿಕಾರಿಗಳನ್ನೇ ನೀವು ಹಾಕಿದ್ದೀರಾ.
ಲಾಸ್ಟ್ಗೆ ಮಾತಾಡ್ತೀನಿ, ಮಾತಾಡಿ.
ಆದ್ರೆ ಆ ಒಂದೇನೋ ಟರ್ಮ್ಸ್ ಆಫ್ ರೆಫರೆನ್ಸ್ ನೀವೇನ್ ಕೊಟ್ಟಿದ್ದೀರಾ ಅದನ್ನ ಮೀರಿ ಯಾವುದೋ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಅಥಾರಿಟಿ ಇದ್ದಂಗೆ extra government
ಒಂದ್ ಸೆಕೆಂಡ್,
no no no.
authority should not guide, ಗೊತ್ತಲ್ಲ?
ನೀವು
ಓಕೆ
ಆಮೇಲೆ ನಾನು ಹೇಳ್ತಾ ಇರೋದು, ದಯವಿಟ್ಟು put an end to the speculations.
ಕೇಳಿ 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 Suresh,
ಆಯ್ತು ಸುರೇಶ್ ಕುಮಾರ್ ಅವರೇ,
164 ಸ್ಟೇಟ್ಮೆಂಟ್ ಹೊರತುಪಡಿಸಿ ನನಗೂ ಗೊತ್ತಿಲ್ಲ 164 ಸ್ಟೇಟ್ಮೆಂಟಲ್ಲಿ ಏನು ಬಂದು ಏನು ಹೇಳಿದ್ದಾನೆ ಅವನು ಮ್ಯಾಜಿಸ್ಟ್ರೇಟ್ ಮುಂದೆ ಅಂತೇಳಿ.
ಒಂದೇ ಒಂದು ಕೂತ್ಕೊಳ್ಳಿ ಸುನೀಲ್.
ಆ ಕೆಲಸ, ಆ ಇನ್ವೆಸ್ಟಿಗೇಷನ್ ನಡೀತಾ ಇದೆ ವಿನಃ ಬೇರೆ ಯಾವುದು ಇನ್ವೆಸ್ಟಿಗೇಷನ್ ನೀವು ಹೇಳಿದ್ರಲ್ಲ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ಲು ಅಥವಾ ಎಕ್ಸ್ಟ್ರಾ ಏನೋ ತೀರ್ಮಾನ ತಗೊಂಡಿದ್ದಾರೆ, nothing of that nature, nothing, absolutely nothing of that nature.
Okay Sunil ಗಡಿ
ದಯಮಾಡಿ ಅರ್ಥ ಮಾಡ್ಕೊಳ್ಳಿ.
ಆಯ್ತು ಸುರೇಶ್ ಕುಮಾರ್ ಅವರೇ.
Respects to you, with due respects to you,
ಆಯ್
ತಾವು ಹೇಗೆ ಅಗತ್ಯನೇ ಇಲ್ಲ ಅಂದ್ಬಿಟ್ಟು ಆಮೇಲೆ SIT formation ಮಾಡಿದ್ರಿ, ಅದೇ ಒಂದು ಧೋರಣೆ ಈ ವಿಚಾರಣೆಯಲ್ಲೂ ಕೂಡ ಕಾಣಬಾರ್ದು. ಸೊ ನಾನು ಮುಖ್ಯಮಂತ್ರಿಗಳಲ್ಲಿ ಕೇಳ್ಕೊಳ್ಳೋದು, ನಿಮಗೂ ಇಷ್ಟ ಇರೋದೇನು ಸತ್ಯ
ಸುರೇಶ್ ಕುಮಾರ್ ಅವರೇ,
ರಾಯರೆಡ್ಡಿ ಅವರು ಮಾತಾಡ್ಲಿ.
ಬರಬೇಕು ಅಂತ, ನನಗೂ ಇಷ್ಟ ಇರೋ ಸತ್ಯ ಬರಬೇಕು ಅಂತ, ನಿಮಗೂ ನ್ಯಾಯ ನನಗೂ ನ್ಯಾಯ ಬರಬೇಕು, ನ್ಯಾಯ ಬರಬೇಕು.
ಸುರೇಶ್ ಕುಮಾರ್ ಅವರೇ, ಅಲ್ಲ, ಸುರೇಶ್ ಕುಮಾರ್,
ಅಲ್ಲಿವರೆಗೂ ಈ speculative trial, media trial,
Rayareddy ಅವರೇ,
ನಾ ಏನ್ ಮಾತಾಡ್ತಾ ಇಲ್ಲ ಅವ್ರಿಗೆ.
social media trial ನಿಲ್ಲಿಸ್ಲಿಕ್ಕೆ ಏನ್ ಕ್ರಮ ತಗೋಬೇಕೋ ತಗೊಳ್ಳಿ.
ಸುರೇಶ್ ಕುಮಾರ್ ಅವ್ರಿಗೆ ಹೇಳ್ತಾ ಇರೋದು.
ಶಿವಲಿಂಗ ಅವ್ರೆ ಮಾತಾಡಿ.
ಒಂದ್ minute, home minister, home minister please.
ಒಂದು ಮಾನ್ಯ ಅಧ್ಯಕ್ಷರೇ,
ಸರ್, ಚರ್ಚೆನ ಕ್ಲಾರಿಫಿಕೇಶನ್?
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಅವ್ರಿಗೇನು ಮಾತಾಡ್ಲಿಕ್ಕೆ
ಅಲ್ಲ, ಒಂದ್ ನಿಮಿಷ, ನೀವು ಕ್ಲಿಯರ್ ಮಾಡಿ.
ನಾನು
ಅಲ್ಲ ಅಲ್ಲ, ತಡ್ರಿ ಸ್ವಲ್ಪ
ಚರ್ಚೆ ಆದ್ರೆ ನಮ್ಮಲ್ಲೂ ನಾಲ್ಕೈದು ಜನ ಮಾತಾಡೋರಿದ್ದಾರೆ. ನೀವು ಬರೀ ಕ್ಲಾರಿಫಿಕೇಶನ್ ಅಂತಂದ್ರೆ ನಮಗೆ ಕೊಡಿ.
ಅಧ್ಯಕ್ಷರೇ, ಸುನೀಲ್ ಒಂದೇ ಒಂದು ಕ್ಷಣ,
ಈಗ ಒಂದ್ ಸೆಕೆಂಡ್,
ಅಲ್ಲಲ್ಲ, ಈಗ
ಸುನೀಲ್ ಅವರೇ ಒಂದೇ ಒಂದು ಕ್ಷಣ, ಏ ತಳೀರಿ, ಇರ್ಲಿ ಇರ್ಲಿ ಇರ್ಲಿ.
ಒಂದ್ ಶಿವಲಿಂಗ ಅವ್ರೆ ಆಯ್ತು, ಕೂತ್ಕೊ ಶಿವಲಿಂಗ ಅವ್ರೆ. ಆಯ್ತು, ಒಂದ್ ಸೆಕೆಂಡ್,
ಮಾನ್ಯ ಅಧ್ಯಕ್ಷರೇ,
ಒಂದ್ ಸೆಕೆಂಡ್, ಆಯ್ತು ಆಯ್ತು.
ಬೇಕು.
ಅಲ್ಲ, ಹೋಮ್ ಮಿನಿಸ್ಟರ್ ಅವರೇ,
ಕ್ಲಾರಿಫಿಕೇಶನ್ಗೆ ಅವಕಾಶ ಇದೆ,
ನಿಮಿಷ ಗೌಡ್ರೆ.
ಹೋಮ್ ಮಿನಿಸ್ಟರ್ ಅವರೇ,
ಕ್ಲಾರಿಫಿಕೇಶನ್ಗೆ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಗೃಹ ಮಂತ್ರಿಗಳೇ, ಗೃಹ ಮಂತ್ರಿಗಳೇ,
ನಾನು ಸುರೇಶ್ ಅವರಿಗೆ ಹೇಳೋದಕ್ಕೆ ಬಯಸ್ತೀನಿ, ಮಾನ್ಯ ವಿರೋಧ ಪಕ್ಷದ
ಏ ಶಿವನ
ಗೃಹ ಮಂತ್ರಿಗಳೇ,
ಸದಸ್ಯರುಗಳಿಗೆ, ನಾಯಕರಿಗೆ,
ವೇದ್ಯಾಸ್ ಶಿವಲಿಂಗ ಅವ್ರೆ, ಯಾಕೆ ಮಾತಾಡ್ತೀರಿ?
ಮಾನ್ಯ ಸುನೀಲ್ ಕುಮಾರ್ ಅವರಿಗೆ, ಯಾಕೆಂದ್ರೆ ಅವರೇ ಪ್ರಸ್ತಾಪ ಮಾಡಿದ್ದು, ನಾನು ಗೃಹ ಸಚಿವನಾಗಿ ಇರೋವರೆಗೆ ಯಾವುದೇ ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿ ಈ ಒಂದು ತನಿಖೆಯಲ್ಲಿ ಆಗೋಕ್ ಬಿಡೋದಿಲ್ಲ.
ಅಲ್ಲಿಗೆ ಯಾಕೆ ಮಾತಾಡ್ತೀರಿ ನೀವು?
ಸತ್ಯ ಹೊರಗೆ ತರ್ತೀವಿ ಪ್ರತಿಯೊಂದು. ಅವ್ರು ಹೇಳಿದ್ರಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳು, ಯಾರ್ದೋ ಷಡ್ಯಂತ್ರ ಇದೆ. ಎಸ್, ಷಡ್ಯಂತ್ರ ಇದ್ರೆ ಅದು ಆಚೆ ಬರುತ್ತೆ. ಅವನು ತಪ್ಪು ಮಾಡಿದ್ರೆ ಅವನಿಗೂ ಆಚೆ ಬರುತ್ತೆ, ಅದು ಬರುತ್ತೆ ಹೊರಗಡೆ. ಅವನು ಸುಳ್ಳು ಹೇಳಿ ಯಾರ್ದೋ ಮಾತು ಕೇಳ್ಕೊಂಡೇನೋ ಮಾಡಿದ್ದಾನೆ ಅಂತ ಈಗ ಹೇಳಿದ್ರಲ್ಲ, ಮಾಧ್ಯಮದಲ್ಲಿ ಬರ್ತಾ ಇದೆ ಅಂತೇಳಿ, ಅದು ಕೂಡ ಸತ್ಯ ಅಲ್ಲ. ಆದರೆ ಒಂದು ವೇಳೆ ಅಂಥದ್ದೇನಾದರೂ ಇದ್ರೂ ಕೂಡ ಅದು ಆಚೆ ಬರುತ್ತೆ, ಆ ಸತ್ಯವನ್ನು ಕೂಡ ಆಚೆ ತರ್ತೀವಿ.
ಓಕೆ,
ಅದಕ್ಕಾಗಿ ತಾವು ಸಹಕರಿಸಬೇಕು ಅಂತೇಳಿ ಮಾನ್ಯ ಅಧ್ಯಕ್ಷರೇ ಹೇಳೋದಕ್ಕೆ ಬಯಸ್ತೇನೆ.
ಈಗ ಮೊನ್ನೆ ಚರ್ಚೆ ಆಗಿದೆ,
ಮಾನ್ಯ ಮಾನ್ಯ
ಮಾನ್ಯ ಅಧ್ಯಕ್ಷರೇ.
ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟ.
ಅಧ್ಯಕ್ಷರೇ, ಸುನಿಲ್.